ಇವತ್ತು ಸಾಗುವಳಿಯ ಸಕ್ರಮೀಕರಣ ಬಗ್ಗೆ ಒಂದು ಸುದ್ದಿಗೋಷ್ಠಿಯನ್ನು ಮಾಡಲು ಆ NGO ಸಂಸ್ಥೆಯ ಸದಸ್ಯರು ನಮ್ಮ ರೈತ ಸಂಘವನ್ನು ಭೇಟಿ ಮಾಡಿ ನೀವು ಸಹಕಾರ ಕೊಡಬೇಕಂತ ಕೇಳಿದಾಗ ನಾವು ಸಹ ಅವರ ಒಂದು ಹೋರಾಟಕ್ಕೆ, ಅವರ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಡಿಹಳ್ಳಿ ಚಂದ್ರಶೇಖರ್ ನಾಯಕತ್ವ ಸಂಘಟನೆಯು ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ತಾ ಇದ್ವಿ. ಕಳೆದ 7 ವರ್ಷಗಳ ಹಿಂದೆ 57ರಲ್ಲಿ ಈ ಜಿಲ್ಲೆಯಲ್ಲಿ ಸರಿಸುಮಾರು 2.75 ಲಕ್ಷ ಅರ್ಜಿಗಳನ್ನು ತಗೊಂಡಿದ್ದಾರೆ ಫಾರಂ ನಂಬರ್ ನಮೂನೆ 57ರಲ್ಲಿ. ಅದರಲ್ಲಿ ಏಕಾಏಕಿಯಾಗಿ ಕಳೆದ 2 ತಿಂಗಳಿಂದ 25,000 ಅರ್ಜಿಗಳನ್ನು ವಜಾ ಮಾಡಿಬಿಟ್ಟಿದ್ದಾರೆ. ಈಗಾಗಲೇ 25,000 ಅರ್ಜಿಗಳನ್ನು ಈ ಜಿಲ್ಲೆಯಲ್ಲಿ ವಜಾ ಮಾಡಿಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಸರ್ಕಾರಕ್ಕೆ ನಾವು ಇನ್ನೊಂದು ಕಡೆ ಆಗ್ರಹಿಸೋದೇನೆಂದರೆ, ನಮೂನೆ 50ರಲ್ಲಿ 1980ರ ದಶಕದಲ್ಲಿ ನಮೂನೆ 50ರಲ್ಲಿ ಅರ್ಜಿಗಳನ್ನು ಸಲ್ಲಿಸತಕ್ಕಂಥ ರೈತರು ಈಗೂ ಉಳ್ಕೊಂಡಿದ್ದಾರೆ. ಅವರು ಈಗಲೂ ಸಹ ಸಾಗುವಳಿಯನ್ನು ಕೊಟ್ಟಿರೋದಿಲ್ಲ ಸರ್ಕಾರ. ಮತ್ತೆ ಅದಾದ ನಂತರ ನಮೂನೆ 53ರಲ್ಲಿ ಫಾರಂ ನಂಬರ್ 53 ಅನ್ನು ತಗೊಂಡಾಗ ಅದರಲ್ಲೂ ಸಹ ಸಾಕಷ್ಟು ಜನ ಅರ್ಜಿಗಳು ರೈತರು ಹಾಕೊಂಡಿದ್ದಾರೆ. ಅದನ್ನು ಸಹ ಸಕ್ರಮ ಸಾಗುವಳಿ ಚೀಟಿ ಕೊಡ್ತಕ್ಕಂಥ ವಿಚಾರದಲ್ಲಿ ಎಲ್ಲ ಸರ್ಕಾರಗಳು, congress ಸರ್ಕಾರ ಆಗಿರ್ಬೋದು, BJP ಸರ್ಕಾರ ಆಗಿರ್ಬೋದು, ಸಮ್ಮಿಶ್ರ ಸರ್ಕಾರ ಆಗಿರ್ಬೋದು, ಎಲ್ಲ ಸರ್ಕಾರಗಳು ದುಡಿಯುವ ವರ್ಗದ ಜನತೆಗೆ ಭೂಮಿ ಕೊಡುವ ವಿಚಾರದಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ತಪ್ಪಾಗಲಾರದು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ರಾಜ್ಯದಲ್ಲಿ ಹಲವಾರು ರೈತರ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಸಾಕಷ್ಟು ಸಲ ಹೋರಾಟಗಳ ಮಾಡಿದ ಪರಿಣಾಮವಾಗಿ ಅಷ್ಟೋ ಇಷ್ಟೋ ಭೂಮಿಯನ್ನ ಅದು ಕಾಲ ಕಾಲಕ್ಕೆ ಎಲ್ಲೋ ಒಂದು ಅಂದ್ರೆ ಅವರ ಮನಸ್ಫೂರ್ತಿಯಾಗಿ ಕೊಡ್ತಕ್ಕಂಥದ್ದು ಯಾವ ಅಧಿಕಾರಿಗೂ ಇಷ್ಟ ಇಲ್ಲ, ಯಾವ ಜನಪ್ರತಿನಿಧಿಗೂ ಕೂಡ ಇಷ್ಟ ಇಲ್ಲ. ಈ ಹೋರಾಟಗಳಿಗೆ ತಡ್ಕೊಳ್ಳಾರ್ದೆ ಆ ಕಾಲಕ್ರಮಣಕ್ಕೆ ಅಂದ್ರೆ ಕಾಲ ಕಾಲಕ್ಕೆ ತಾಲೂಕ್ ಪಂಚಾಯತ್ ಚುನಾವಣೆ ಬಂದಾಗ ಒಂದಷ್ಟು ಕೊಡ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಕ್ಕಂಥ ಒಂದಷ್ಟು ಕೊಡ್ತಕ್ಕಂಥದ್ದು, ಲೋಕಸಭಾ ಚುನಾವಣೆ ಬಂದಾಗ ಒಂದಷ್ಟು ಕೊಡ್ತಕ್ಕಂಥದ್ದು, ಮತ್ತೆ ವಿಧಾನಸಭೆ ಚುನಾವಣೆ ಬಂದ ಆವಾಗ ಸ್ವಲ್ಪ ಕೊಡ್ತಕ್ಕಂಥದ್ದು. ಈ ಪ್ರಕ್ರಿಯೆಯನ್ನು ಜನರಿಗೆ ಟೋಪಿ ಆಗ್ತಕ್ಕಂಥ ಒಂದು ಪ್ರಕ್ರಿಯೆಯಾಗಿ ಇದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಒಂದೇ ಸಲ ಇದನ್ನ ಈ ಕಾರ್ಯಕ್ರಮವನ್ನು ಮುಗಿಸ್ಬಿಟ್ರೆ ನಮ್ಮನ್ನ ಜನ ಕೈ ಬಿಟ್ಬಿಡ್ತಾರೆ ಎಲ್ಲೋ ಅಂತ ಹೇಳ್ಬಿಟ್ಟು ಅವರಿಗೆ ಸಂಪೂರ್ಣವಾಗಿ ಇದರ ಉದ್ದೇಶ ಯಾರು ದುಡಿಯುವ ಜನ ರೈತರಿಗೆ ಭೂಮಿಯನ್ನು ಕೊಡಬೇಕು. ಈಗಾಗಲೇ 1 to 5 ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ನಮ್ಮ ಗುಡಿಬಂಡೆಯಲ್ಲಿ ಇರ್ತಕ್ಕಂಥದ್ದು 1300 ಇದನ್ನು ಕೊಡಬೇಕಾಗಿದೆ. ಇವಾಗ ಅವರ ಪಟ್ಟಿಯಲ್ಲಿರ್ತಕ್ಕಂಥದ್ದು 1300 ಜನ ಇದ್ದಾರೆ. ನಾವು 1300 ಜನನ ಫಲಾನುಭವಿಗಳ ಪಟ್ಟಿಯನ್ನು ಪರಿಶೀಲನೆ ಮಾಡಿದಾಗ ಸಾಕಷ್ಟು ಜನ ಬಡವರಿಗೆ, ಕಡುಬಡವರಿಗೆ ಸಾಗುವಳಿ ಚೀಟಿ ಕೊಡ್ತಕ್ಕಂಥದ್ದು ಭಾರಿ ವಿಳಂಬ ಆಗ್ತಾ ಇದೆ. ಯಾರ್ಯಾರು ಜಲ್ಲಿ ಕಷಾಯಗಳ ಪಕ್ಕದಲ್ಲಿರ್ತಕ್ಕಂಥದ್ದು, ಯಾರ್ಯಾರು ರಾಷ್ಟ್ರೀಯ ಹೆದ್ದಾರಿಗಳ ಪಕ್ಕದಲ್ಲಿರ್ತಕ್ಕಂಥದ್ದು, ಯಾರ್ಯಾರು ರಾಜಕೀಯ ಪ್ರಭಾವ ಇರ್ತಕ್ಕಂಥವ್ರಿಗೆ ಮತ್ತು ಯಾರ್ಯಾರು ಹಣಬಲ ಇರ್ತಕ್ಕಂಥವ್ರಿಗೆ ಈಗಾಗಲೇ ಹಿಂದೆ ಈಗ ಸಾಗುವಳಿ ಚೀಟಿಗಳನ್ನು ವಿತರಣೆ ಮಾಡ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಇದನ್ನು ಖಂಡಿಸ್ತಾ ಇದ್ದೀವಿ. ನಾವು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ತಾಲೂಕಾಡಳಿತಕ್ಕೆ ಆಗ್ರಹಿಸ್ತಕ್ಕಂಥದ್ದು ಇಷ್ಟೇ, ನೀವು ಏನು ಸಾಗುವಳಿ ಚೀಟಿಯನ್ನು ಕೊಡ್ತೀರಿ ಎಲ್ಲರಿಗೂ ಸಂಪೂರ್ಣವಾಗಿ ಯಾರು ಕಾನೂನುಬದ್ಧವಾಗಿ ಅರ್ಜಿಯನ್ನು ಹಾಕೊಂಡಿದ್ದಾರೆ, ಯಾರ್ಯಾರು ಸಾಗುವಳಿ ಮಾಡ್ತಿದ್ದಾರೆ, ಯಾರು ಬೆಳೆ ನೆಟ್ಟುಕೊಂಡು ಆ ಭೂಮಿಯನ್ನು ನಂಬ್ಕೊಂಡು ಬರ್ತಾ ಬದುಕು ಕಟ್ಕೊಂಡು ಬರ್ತಾ ಇದ್ದಾರೆ, ಯಾರು ಆ ಭೂಮಿಯನ್ನ ಕಾವಲು ಕಾಯ್ತಾ ಇದ್ದಾರೆ, ಅಂತ ದುಡಿಯುವ ವರ್ಗದ ಜನತೆಗೆ ಒಂದೇ ಸಲ ಈ ಫಾರಂ ನಂಬರ್ 50 ಮತ್ತು 53ರ ಅರ್ಜಿಗಳನ್ನು ಸಂಪೂರ್ಣವಾಗಿ ವಿಲೇವಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ. ನೀವು ಏನು ನಮೂನೆ 50, 53ರಲ್ಲಿ ಯಾಕೆ ವಿಲೆ ಇಟ್ಕೊಂಡಿದ್ದೀರಿ ಅಂತ ಸಹ ನೀವು ಜನಕ್ಕೆ ಮಾಧ್ಯಮದ ಮುಖಾಂತರ ಹೇಳಬೇಕಾಗ್ತದೆ. ನೀವು ಎಲ್ಲೋ ಒಂದ್ ಕಡೆ ನಾಲ್ಕು ಗೋಡೆ ಮಧ್ಯೆ ನಿಮ್ಮ ಅಧಿಕಾರಿಗಳ ಹತ್ರ ತಿಳಿಸ್ತಕ್ಕಂಥದ್ದು, ಅಧಿಕಾರಿಗಳು ಜನಪ್ರತಿನಿಧಿಗಳು ತಿಳಿಸ್ತಕ್ಕಂಥದ್ದು, ಅವು ವಿಲೆ ಇಡ್ತಕ್ಕಂಥದ್ದು, ಅದು ಒಬ್ಬ ದುಡಿಯುವ ಜನರಿಗೆ, ಕೆಲವರು ಅಮಾಯಕರಿಗೆ, ಅದರ ಬಗ್ಗೆ ಮಾಹಿತಿ ಇಲ್ಲದಿರ್ತಕ್ಕಂಥ ರೈತರಿಗೆ ಅದರ ಬಗ್ಗೆ ಅರಿವೇ ಇಲ್ಲದ.
ಖಾತೆ ಕೈ ಬರಹ ಪಾಣಿ ಬರ್ತಿತ್ತಲ್ಲ ಸರ್ ಹಿಂದೆ, ಕೈ ಬರಹ ಪಾಣಿಯಲ್ಲಿ ನಮೂದಾಗಿದೆ. ಗಣಕೀಕರಣ ಮಾಡ್ಲಿಕ್ಕೆ ತಗೊಳ್ತಾ ಇಲ್ಲ, ಇದುವರೆಗೂ ಮಾಡಿಲ್ಲ. ಸುಮಾರು ಲೆಟರ್ ಕರೆಸ್ಪಾಂಡೆನ್ಸು ದುರಸ್ತಿನೂ ಮಾಡಿಲ್ಲ, ಮತ್ತೆ ಗಣಕೀಕರಣನೂ ಮಾಡಿಲ್ಲ.
ದುರಸ್ತಿ ಮಾಡ್ತಾ ಇಲ್ಲ, ಸಾಗುವಳಿ ಚೀಟಿ ಆಫೀಸ್ನಲ್ಲಿ ಇಲ್ಲ, ನಮ್ಮ ಹತ್ರ ಇದೆ. ಅಲ್ಲಿ ಕೇಳಿದ್ರೆ ಸುಮಾರು 2-3 ವರ್ಷದಿಂದ ಕೇಳ್ತಾ ಇದ್ರೆ ಅವ್ರ ಕಿವಿಗೆ ಹಾಕೊಳ್ತಾರೆ. ನಮ್ಮ ಹತ್ರ ಇದ್ದಾಗ ಅವ್ರ ಹತ್ರ ಇರ್ಬೇಕಲ್ಲ ಸಾಗುವಳಿ ಚೀಟಿ, ನಮ್ಮಲ್ಲಿ ಇಲ್ಲ.
ಮೂಲ ದಾಖಲೆ.
ಇಲ್ಲದೆ ಇದ್ರೆ ಇನ್ಯಾರು ನಾವು ಹುಡ್ಕೋಕ್ಕಾಗ್ತದ ಆಫೀಸ್ನಲ್ಲೇ? ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ಆಫೀಸ್. ಒಟ್ಟುಗೂಡಿಸಿರೋ ಜಮೀನ ಅವರವರ ಖಾತೆಗಳಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಇವತ್ತಿಗೆ ಅವ್ರ ಕಿವಿನೇ ಹಾಕೊಂಡಿಲ್ಲ. ಆ ಸರ್ವೆ ನಂಬರ್ಗಳು ಹಂಗೆ ಒಂದರಲ್ಲಿ 20 ಜನ 30 ಜನ ಇದ್ದಾರೆ ಒಂದೊಂದು ಸರ್ವೆ ನಂಬರ್. ಇವತ್ತಿಗೆ ಏನು ಉತ್ತರನೂ ಇಲ್ಲ, ತಕ್ಷಣ.
ದಿನ ನಾನು ಖರ್ಚಿಗೆ ಬರ್ಸ್ಕೊಂತೀನಿ, ಊಟದ್ದು ಎಲ್ಲ ಜನ ನಾವು ಕರ್ಕೊಂಡು ಬರ್ತೀವಿ. ನಾವು ಒಬ್ಬರೇ ಹೋರಾಟ ಮಾಡಿದ್ರೆ ಆಗಲ್ಲ. ನಾವು ಸಂಘಟನೆಯವರು ಎಲ್ಲರೂ, ರೈತ ಸಂಘಟನೆ, ಚಲವಾದಿ, ಇನ್ನೊಂದು ಸಂಘಟನೆ ಎಲ್ಲ 10 ಜನನೂ ಹೋಗಿ ನಾವು ಗಲಾಟೆ ಮಾಡಕ್ಕೆ ಯಾವಾಗ ರೆಡಿ ಮಾಡ್ತೇವೋ ಅವಾಗ ಮಾತ್ರ ಆಗುತ್ತೆ. ಒಬ್ಬೊಬ್ರು ಹೋದ್ರೆ ಅವ್ರಿಗೇನೋ ನಮ್ಗೆ ಹೇಳೋದು, ನಮ್ಗೆ ಹೇಳೋದು ಏನು ಅಂಶ, ನಿನ್ಗೂ ಮೊನ್ನೆ 4 ಎಕರೆ ದರ್ಗಾಸಲ್ಲಿ ಮಂಜೂರು ಮಾಡ್ತೀವಿ, ನಿನ್ಗೇನಪ್ಪ ಇವಾಗ ಅಂತ ಹೇಳ್ತಾರೆ. ರಾಮನಾಥ್ ರೆಡ್ಡಿ ಅವ್ರು ಹೋದ್ರೆ ಏನಪ್ಪ ರೆಡ್ಡಿ ಅವರೇ, ನೀವು ಹೇಳಿದ ಕೆಲಸ ನಾನು ಪೆಂಡಿಂಗ್ ಇಟ್ಟಿದ್ದೀವಿ ಅಂತ ಅವ್ರಿಗೆ ಹೇಳ್ತಾರೆ. ಎಲ್ಲ ಹಿಂಗಾಗ್ತಾ ಇದೆ. ಯಾವಾಗ ನಾವು ಕುತ್ಕೊಂಡು ನಮ್ಮ ಕಮಿಟಿ ಮಾಡೋವರೆಗೂ ನಾವು ಎದ್ದೇಳಲ್ಲ ಅಂತ ಯಾವಾಗ ಕುತ್ಕೊಂತೀವ ಆವತ್ತು ನಮ್ಗೆ ಸಾರ್ಥಕ ಆಗುತ್ತೆ ಅಷ್ಟೇ. ಹಂಗ ಮಾಡದೇ ಇದ್ರೆ ಇವ್ರು ಕೊಡಲ್ಲ. ನಮ್ಮ ಗುಡಿಬಂಡೆ ತಾಲೂಕಲ್ಲಿ ಅದೇ ದುರಸ್ತಿ ಮಾಡ್ತೀವಿ, 1 to 5 ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಈ 3-4 ಜನ ಇರೋ ಪಾಣಿಗಳು ಮಾತ್ರ ಮಾಡ್ತಾ ಇದ್ದಾರೆ.
ಇನ್ನು 20 ಜನ 30 ಜನ ಇರೋ ಪಾಣಿಗಳು ದುರಸ್ತಿ ಮಾಡ್ತಾನೆ ಇಲ್ಲ. ಅವ್ರಿಗೆ ಯಾವ್ಯಾವ ಬೇಕೋ ಆ ತಗ್ಗಟ್ಟಕ್ಕೆ ಕೊಡಕ್ಕೆ ಅಂದ್ರೆ ಇವ್ರು ಕೊಡಲ್ಲ. ಇವಾಗ 57 ಏನು ವಜಾ ಆಗಿದ್ದಾವೆ, ವಜಾ ಆಗಿದ್ರೆ ನಾವು AC ಕೋರ್ಟಲ್ಲಿ ಏನಪ್ಪ ನಿಮ್ದು ಈ ಥರ ವಜಾ ಆಗಿದೆ, ಅವ್ರಿಗೆ ಎಂಡಾರ್ಸ್ಮೆಂಟ್ ಅನ್ನೋದು ಕೊಟ್ಟರೆ AC ಕೋರ್ಟಲ್ಲಿ ಹಾಕೊಂಡು ಮತ್ತೆ ಇದು ಮಾಡಿಸ್ಕೊಂಡು ಬರ್ಬೋದು. AC ಚೆನ್ನಾಗಿದ್ದಾರೆ ಇವಾಗ, ಅಂಥವೆಲ್ಲ ಎತ್ಕೊಂಡು ಹೋದ್ರೆ ಮತ್ತೆ ರೀಕಾಲ್ ಮಾಡ್ಕೊಡ್ತಾ ಇದ್ದಾರೆ. ಇವರೇ ಮಾಡ್ತಾ ಇಲ್ಲ ನಮಗೆ. ಇವಾಗ ಎಷ್ಟು ಫೈಲ್ ರೆಡಿ ಆಗಿದಾವೆ ಅಂದ್ರೆ ಸುಮಾರು ಒಂದು 25 ಫೈಲ್ ರೆಡಿ ಆಗಿವ ಅಂತ ಹೇಳ್ತಾರೆ. ಎಲ್ಲ ಆನ್ಲೈನ್ ಹಕ್ಕುಪತ್ರ ಕೊಡೋದು ಅಂತ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ಯಾರು ಚೆನ್ನಾಗಿರೋ ಇದ್ದಾರೋ ಅವ್ರದ್ದೇ ಇದಾಗಿರೋದು, ರೆಡಿ ಆಗಿರೋದು. ಬಡವರು ಲ್ಯಾಂಡ್ಲೆಸ್ ಪೀಪಲ್ ಅವ್ರಿಗೆ ಇದುವರೆಗೂ ಯಾರ್ದು ಒಂದು ಫೈಲೂ ರೆಡಿ ಆಗಿಲ್ಲ, ಏನು ಆಗ್ತಾ ಇಲ್ಲ. ನಾವು ಕೇಳಕ್ ಬಂದ್ರೆ ಎಲ್ಲ ಮಾಡ್ತೀವಿರಪ್ಪ, ಕಮಿಟಿನೇ ಮಾಡಿಲ್ಲ. ಬಾಗೇಪಲ್ಲಿ ತಾಲೂಕಲ್ಲಿ 2 ಮೀಟಿಂಗ್ ಮಾಡಿದ್ರೆ ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು NOC ಕೊಡಬೇಕು ಅಂತ ಹೇಳ್ತಾರೆ. ಏನಕ್ಕೆ ಸರ್ ನಾವೇ ಹೋಗಿ ಕೇಳ್ಕೊಂತೀವಿ, NOC form ಇಸ್ಕೊಂಡು ಬರಲ್ಲ ಅಂದ್ರೆ ನೀವು ಬೇಡ, ನಾವು ಫಾರೆಸ್ಟ್ ಅವರೇ ಕೊಡಬೇಕು ಅಂದ್ರೆ ಏನು ನಾವು ಉಳುಮೆ ಮಾಡ್ತಾ ಇರೋದು ನಿಮ್ಗೆ ಬರ್ತದೆ ಇಲ್ಲ ನಾವು ಕೇಳ್ತೀವಿ, ನಿಮ್ಗೆ ಬರಂಗಿದ್ರೆ ಬರ್ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂದ್ಕೊಡಿ, ಜಂಟಿ ಸರ್ವೆ ಮಾಡಿ.
ಜಂಟಿ ಸರ್ವೆ ಮಾಡಿ.
ನಾವು ಅದು ಕೇಳಕ್ ಹೋದ್ರೆ ನೀವು ಹೋಗ್ಬೇಡ್ರಿ ಅಂತ ಹೇಳ್ತಾರೆ ತಹಸೀಲ್ದಾರ್.
ಇದೇ ಮಾಡಿ.
ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಇವು ನಾವು 53 57 ಅಲ್ಲಿ ಅರ್ಜಿ ಹಾಕೊಂಡಿದ್ರೆ ಮೊಬೈಲಲ್ಲಿ ನೋಡ್ಕೊಂತಾರೆ, ಏ ಇಂಥವ್ರದ್ದು ಇದೆ ಅರ್ಜಿ, ನೆಟ್ರೆ ಊರಿಗೆ ಹೋಗೋಣ ಅಂತಾರೆ. ಊರಿಗೆ ಹೋಗ್ತಾರೆ, ಏನಪ್ಪ ನಿಮ್ಮದು ಈ ಥರ ಬಂದಿದೆ, ಏನು ಅದು ಇದು ತಗೊಂಡು ಬಂದು ಕೊಟ್ರೆ ನೀನೆಲ್ಲ ದಾಖಲೆ ಎತ್ಕೊಂಡು ಬಂದ್ರೆ ನಾವು ಮೂವ್ ಮಾಡ್ತೀವಿ ಅಂತಾರೆ. ಸುಮಾರು 3-4 ತಿಂಗಳು 5 ತಿಂಗಳಿಂದ ಇದೇ ಇದಾಗೋಗ್ಬಿಟ್ಟಿದೆ. ಜನಗಳು ಕೆಲವರು ಏನೋ ಅವ್ರ ಹತ್ರ ಇರ್ತದೆ ಇಲ್ಲ, ಅವ್ರು ಅವ್ರು ಕರ್ಕೊಂಡು ಬಂದು ಕೊಟ್ರು ಇಸ್ಕೊಂತಾರೆ, ಕೆಲಸಗಳು ಮಾತ್ರ ಆಗ್ತಾ ಇಲ್ಲ. ನಾವು ಹೇಳಿದ್ವಿ ಸರ್, ಅಂಬೇಡ್ಕರ್ ಜಯಂತಿ ದಿವಸ ಕೊಡ್ಲೇಬೇಕಂತ ಹೇಳಿದ್ವಿ, ಅವ್ರ ಕೈಲಿ ಕೊಡಕ್ಕೂ ಆಗಲ್ಲ. ಇನ್ನೂ ಒಂದು ವರ್ಷ 2 ವರ್ಷ ಹೋದ್ರೂ ಇವ್ರು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಸಾಗುವಳಿ ಚೀಟಿಗಳು ಬಡವ್ರಿಗೆ ಕೊಡೋಕ್ಕೂ ಆಗಲ್ಲ.
ಸರಿ ಸರಿ, ಅರ್ಜಿ ಹಾಕಿರುವಂತ ಭೂ ಸಾಗುವಳಿಗಾಗಿ ಅಥವಾ ಭೂ ಮಂಜೂರಾತಿಗಾಗಿ ಅರ್ಜಿ ಹಾಕಿರುವಂತ ರೈತರ ಕೆಲವೊಂದು ಸಮಸ್ಯೆಗಳ ಕುರಿತು ಮತ್ತೆ ನಮ್ಮ ಭೂ ಸಕ್ರಮೀಕರಣ ಸಮಿತಿಯ ಅಧ್ಯಕ್ಷರಾದಂತ MLA sir ಅವರು ನಮ್ಮ ರೈತರ ಪರವಾಗಿ ಒಂದ್ ಸ್ವಲ್ಪ ಕಾಳಜಿ ಇಟ್ಟು ಸಮಿತಿಗಳನ್ನ ರಚನೆ ಮಾಡಬೇಕು, ಮಾಡಿರುವಂತ ಸಮಿತಿಗಳನ್ನ ಸರಿಯಾಗಿ ಪ್ರತಿ ತಿಂಗಳಿಗೆ 2 ಸಭೆಗಳನ್ನ ಮಾಡಬೇಕು ಅಂತ ಸರ್ಕಾರದ ಆದೇಶ ಇದೆ. ಕೆಲವೊಂದ್ ಕಡೆ ಆಗ್ತಾ ಇದೆ, ಕೆಲವೊಂದ್ ಕಡೆ ಆಗ್ತಾ ಇಲ್ಲ. ನಮ್ಮ ತಾಲೂಕಲ್ಲಿ ಚೆನ್ನಾಗಿ ಆಗ್ಬೇಕು ಅಂತ ಒಂದು ವಿಷಯನ ಇಟ್ಕೊಂಡು ನಾವಿವತ್ತು ಪತ್ರಿಕಾಗೋಷ್ಠಿನ ನಾವು ಕರೆದಿದ್ದೀವಿ. ಈ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಗೆ ಸಹಕಾರ ನೀಡಲಿಕ್ಕೆ ಇವತ್ತು
ನಾವು ಈ ಒಂದು ಸ್ವಯಂ ಸೇವಾ ಸಂಸ್ಥೆಯಿಂದ 33 ವರ್ಷಗಳಿಂದ ನಾವು ಈಗಾಗಲೇ ಗುಡಿಬಂಡೆ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ಬಿಟ್ಟು ಎಲ್ಲ ತಾಲೂಕಲ್ಲೂ ಕೆಲಸ ಮಾಡಿದ್ದೀವಿ ನಾವು ಈಗಾಗಲೇ.
ನಾವು ಮುಖ್ಯವಾಗಿ ಕೆಲಸ ಮಾಡಿರೋದು ಮಹಿಳಾ ಸಬಲೀಕರಣದ ಬಗ್ಗೆ ಕೆಲಸ ಮಾಡಿದ್ದೀವಿ. ಗ್ರಾಮ ಪಂಚಾಯಿತಿ ಮಹಿಳಾ ಸದಸ್ಯರಿಗೆ ತರಬೇತಿ ಕೊಟ್ಟು ಒಂದು 15 ವರ್ಷ ನಾವು ಈ ಒಂದು ತಾಲೂಕಿನೆಲ್ಲ ನಾವು ಮಾಡಿದ್ದೀವಿ. ಅದರಂತೆ 2017, 16, 17, 17ರಲ್ಲಿ ನಾವು ಈ ಒಂದು ಭೂ ಸಾಗುವಳಿ ಯಾರು ಮಾಡ್ತಾ ಇದ್ದಾರೆ ಜನ, ಅವರು ಅರ್ಜಿಗಳು ಹಾಕಿ 30 ವರ್ಷ ಆದರೂ ಯಾಕೆ ಅವ್ರಿಗೆ ಜಮೀನು ಸಿಕ್ಕಿಲ್ಲ ಅನ್ನೋ ಒಂದು ಪ್ರಶ್ನೆ ಬಂದಾಗ, ಎಲ್ಲೋ ಒಂದು ಕಡೆ ನಾವು NGO ಸೇರಿದಾಗ ಒಂದು ಪ್ರಶ್ನೆ ಬಂತು. ಎಲ್ಲ ಏನೋ ಅದು ಕೊಡಿಸಿದೆ, ಇದು ಕೊಡಿಸಿದೆ, ಎಮ್ಮೆ ಕೊಡಿಸಿದೆ, ಕುರಿ ಕೊಡಿಸಿದೆ ಅಂತ ಹೇಳ್ತಾ ಇದ್ರಲ್ಲ, ಜಮೀನು ಕೊಡಿಸಿಲ್ಲ ಯಾಕೆ? ಏನು ಕೊಡಿಸೋದು? 90, 91ರಲ್ಲೇ, ಆಮೇಲೆ 53ನೇ ಫಾರ್ಮ್ಯಾಟ್ನಲ್ಲಿ 98ರ ರೈತರು ಹಾಕೊಂಡಿದ್ದಾರೆ. ಇದುವರೆಗೂ ಯಾರು ಸಾಗುವಳಿ ಸಿಕ್ಕಿಲ್ಲ, ಕೆಲವರು ಬಿಟ್ಟರೆ ಯಾರು ಸಿಕ್ಕಿಲ್ಲ. ಏನಾಗಿದೆ ಅಂತ ಕೇಳಿದಾಗ ನಮಗಾಗುತ್ತೆ, ಪ್ರತಿ ಹಳ್ಳಿಯಲ್ಲೂ ನಮ್ಗಾಗುತ್ತೆ. ನಮ್ಮ MLA Saheb ಹೇಳಿದರೆ ಈ ಸರ್ತಿ ಆಗೋಗ್ಬಿಡ್ತದಂತೆ, ನೆಕ್ಸ್ಟ್ ಮೀಟಿಂಗ್ ಆಗುತ್ತಂತೆ ಅಂತ ಹೇಳ್ತಾರೆ. ನಾವು ಕರ್ನಾಟಕ ಭೂ ಹಕ್ಕುದಾರ ವೇದಿಕೆ ಮೂಲಕವಾಗಿ ಹೆಕ್ಸ್ ಅಂತ ಸ್ವಿಟ್ಜರ್ಲ್ಯಾಂಡ್ ಸಂಸ್ಥೆಯವರು ಹೇಳಿದ್ರು, ಭೂಮಿ ಕೊಡ್ಸೋಕೆ ಪ್ರಯತ್ನ ಮಾಡಿದ್ದಾರೆ, ನಾವು ನಿಮಗೆ ಎಲ್ಲ ಸಪೋರ್ಟ್ ಮಾಡ್ತೀವಿ ಅಂತ. ಸೊ ನಮಗೆ ಸಂಬಳ ಕೊಟ್ಟು, TA ಕೊಟ್ಟು, ಎಲ್ಲ ಕೊಟ್ಟು ನಮಗೆ ಅವರು ಗ್ರಾಸ್ ರೂಟ್ ಲೆವೆಲಲ್ಲಿ ಹೋಗಿ ನೀವು ರೈತರ ಮನೆಗೆ ಭೇಟಿ ಮಾಡಿ, ಸರ್ವೆ ಮಾಡಿ, ಅಲ್ಲಿ ಅಕ್ನಾಲಜ್ಮೆಂಟ್ ಕಲೆಕ್ಟ್ ಮಾಡಿಕೊಂಡು ಅವ್ರು ಯಾವಾಗ ಹಾಕಿದ್ರು, ಅವ್ರ ಅಪ್ಲಿಕೇಶನ್ ಏನಾಗಿದೆ, ಸ್ಟೇಟಸ್ಸು, ಅಪ್ಲಿಕೇಶನ್ ಸ್ಯಾಂಕ್ಷನ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ ತಿಳ್ಕೋಬೇಕು ನೀವು ಅಂತ ನಮ್ಗೆ ಹೇಳಿದ್ರು. ಅದನ್ನು ಸರ್ವೆ ಮಾಡಿದಾಗ ನಮ್ಗೆ ಗೊತ್ತಾಯಿತು, ಬಹಳಷ್ಟು ಜನಕ್ಕೆ ಅಕ್ನಾಲಜ್ಮೆಂಟ್ ಇಟ್ಕೊಂಡಿದ್ದಾರೆ, ಅದು ಏನಾಗಿದೆ ಅಂತ ಯಾವಾಗಲೂ ಗೊತ್ತಿಲ್ಲ. ಅದನ್ನು ತಗೊಂಡೋಗಿ ನಾವೆಲ್ಲ ಕಲೆಕ್ಟ್ ಮಾಡಿಕೊಂಡು, ಜೆರಾಕ್ಸ್ ಮಾಡಿಕೊಂಡು ತಾಲೂಕು ಆಫೀಸ್, ನಾವು ಗೌರಿಬಿದನೂರು ಸ್ಟಾರ್ಟ್ ಮಾಡಿದ್ದು ಫಸ್ಟು, ತಾಲೂಕು ಆಫೀಸಲ್ಲಿ ಹೋಗಿ ಕೊಟ್ಟಾಗ ಇದೆಲ್ಲ ಇದೆ ರೀ, ಇನ್ನು ಏನು ಮಾಡಬೇಕಂದ್ರೆ ಇದು ಈ ರೀತಿ ಹೋದರೆ ಒಬ್ಬೊಬ್ರು ಹೋದ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಭೂ ಹಕ್ಕುದಾರ ವೇದಿಕೆ ಒಂದು ಆ ಒಂದು ಅಡಿಯಲ್ಲಿ ಪ್ರತಿ ಹಳ್ಳಿಯಲ್ಲಿ ಕೂಡ ವಿಲೇಜ್ ಲೆವೆಲ್ ಕಮಿಟಿ ಮಾಡಿದ್ವಿ. ಕಮಿಟಿ ಮಾಡಿ ಅಲ್ಲಿ ಒಂದು 5 ಜನ ಪ್ರಮುಖರು ಯಾರು ನಾನು ಬಂದು ನಮ್ಮ ಜನರಿಗೆ ಕೆಲಸ ಮಾಡ್ತೀನಿ, ಜನರಿಗೋಸ್ಕರ ನಾನು ಪಾಠ ಅಂತ ಹೇಳಿದಾಗ ಅವ್ರನ್ನ ಕಲೆಕ್ಟ್ ಮಾಡ್ಕೊಂಡು 5-5 ಜನ ಕಲೆಕ್ಟ್ ಮಾಡ್ಕೊಂಡು ಒಂದು 20 ಹಳ್ಳಿಯಲ್ಲಿ ನಾವು ಆ ಥರ ಸೆಟ್ ಮಾಡ್ಕೊಂಡ್ವಿ. 5-5 ಜನ ಸೇರ್ಕೊಂಡು 500 ಜನ ಆದರು. ನಾನು ತಹಶೀಲ್ದಾರ್ ಆಗಿರ್ಬೋದು, MLA ಆಗಿರ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು ಮಾಡಬೇಕು ಅಂದರೆ ಈ ಒಂದು ಒಟ್ಟಾಗಿ ಹೋಗಿ ನಾವು ಈ ಮನವಿ ಪತ್ರ ಕೊಡುವಂತ ಮಾಡಿದ್ವಿ. ಆಗ ಮಾಡಿದಾಗ ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಬುಗುರುಕುಂ ಸಮಿತಿ, ಭೂ ಸಕ್ರಮೀಕರಣ ಸಮಿತಿ ಆಗೇ ಇರಲಿಲ್ಲ. 2 ವರ್ಷ ಆಗಿತ್ತು ಅಷ್ಟೊತ್ತಾಗಲೇ MLA ಅವರು ಗೆದ್ದಿದ್ದು ಆಗಿರಲಿಲ್ಲ. ಅದಕ್ಕೆ ನಾವು ಒಂದು 150 ಜನಕ್ಕೆ ಕರ್ಕೊಂಡೋಗಿ ಧರಣಿ ಮಾಡಿಲ್ಲ. ಮಾಡಿದ್ದಕ್ಕೆ ಒಂದು 2 ತಿಂಗಳಲ್ಲಿ ಸಮಿತಿಯ ರಚನೆ ಆಯಿತು. ಆಮೇಲಿಂದ ಸಮಿತಿಯ ರಚನೆ ಆದಮೇಲೆ ಸಮಿತಿ ಮೀಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಜನರಿಗೆ ಸ್ಕೆಚ್ ಸರ್ವೆ ಮಾಡಬೇಕು, ಜನರಿಗೆ ಇದು ಜಮೀನೆಲ್ಲ ಅಂತ ಮಾಡಿ ನಾವು ಒತ್ತಾಯ ಮಾಡಿದಾಗ ಆವಾಗ ಅವ್ರು ಎಚ್ಚೆತ್ಕೊಂಡ್ರು, ರೈತರು ಇವಾಗ ನಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ, ನಮ್ದು ಏನಾಯ್ತು ಅಂತ ಕ್ವಶನ್ ಮಾಡ್ತಾ ಇದ್ದಾರೆ, ಮೊದಲು ಯಾರು ಕೇಳಿರಲಿಲ್ಲ, ಏನಾಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾವು ಈ ಒಂದು ವೇದಿಕೆ ಮೂಲಕವಾಗಿ ಜನರನ್ನ ಒಟ್ಟುಗೂಡಿಸಿ ಅವ್ರ ತಿಳುವಳಿಕೆ ಕೊಟ್ಟು ನಾವು ಜಸ್ಟ್ ಬಿಟ್ವೀನ್ ವ್ಯವಹಾರ ಮಾಡಿ, ಯಾಕಂದ್ರೆ ಅವ್ರಿಗೆ ಯಾವ ಒಂದು ಲೆಟರ್ ಬೇಕು, ಮನೆ ಪತ್ರ ಬೇಕು ಅಂದ್ರೆ ಕೂಡ ನಾವು ಎಲ್ಲ ಫ್ರೀ ಆಫ್ ಕಾಸ್ಟ್ ಮಾಡ್ತಾ ಇದ್ದೀವಿ ಸರ್. ನಾವು ಯಾರಿಂದಲೂ ಒಂದು ರೂಪಾಯಿ ಪಡೆಯಲ್ಲ, ಯಾರು ರೂಪಾಯಿ ನಾವು ಕೊಡಲ್ಲ. ಇದು ನಮ್ಮ ವೇದಿಕೆ ಸೊ ಈಗ ನಾವು 16ರಿಂದ 23ಕ್ಕೆ ಸುಮಾರು 250 ಜನಕ್ಕೆ ನಾವು ಸಾಗುವಳಿ ಚೀಟಿ ಕೊಡೋದಕ್ಕೆ ನಮಗೆ ಯಶಸ್ವಿಯಾಗಿದೆ. ಜನ ಸಿಕ್ಕಿದೆ ಅವರಿಗೆ. ಇನ್ನು ಕೆಲವರಿಗೆ ಕ್ಯಾನ್ಸಲ್ ಆಗಿದೆ, ಅದು ಗೊತ್ತಿಲ್ಲ. ಅದು ನಾವು ಪಡೆದು ಎಸಿ ಹತ್ರ ಕರ್ಕೊಂಡೋಗಿ ಅದನ್ನು ರೀಕನ್ಸಿಡರೇಷನ್ ಮಾಡಬೇಕು ಅಂತ ಅಪೀಲ್ ಮಾಡಿಸಿ ತಿರ್ಗಿ ಅದನ್ನು ರೀಕನ್ಸಿಡರೇಷನ್ ಮಾಡಿಸಿ ಅವರು ಕೂಡ ಸಿಕ್ಕಿದೆ. ಸೊ ಈ ರೀತಿಯಲ್ಲಿ ನಾವು ಈ ಥರ ಈ ಒಂದು ಸಾಲ ಭಾಳ ಕಷ್ಟ ನಮಗೆ. ಗೋರಿಬಿದೂರು ತಾಲೂಕು ಭಾಳ ಈಸಿ ಇತ್ತು. ಇದೆ ಸೋಮನಹಳ್ಳಿ ಒಂದು ಕಡೆ ಇದೆ, ತಿರುಮಲ ಒಂದು ಕಡೆ ಇದೆ, ಕಡೆಹಳ್ಳಿವರೆಗೂ ಇದೆ ಗುಡಿಬಂಡೆ ತಾಲೂಕು. ಅದರಿಂದ ಎಲ್ಲ ಕಡೆನೂ ನಾವು ಕಮಿಟಿಗಳು ಮಾಡಿದ್ದೀವಿ. ಈಗ ಕಮಿಟಿಗಳೆಲ್ಲ ಎಚ್ಚೆತ್ಕೊಂಡಿದೆ, ರೈತರು ಒಟ್ಟಿಗೆ ಇದ್ದಾರೆ. ಅದಲ್ಲದೆ ಅಲ್ಲ, ನಾವು ಸರ್ಕಾರದ ಗಮನಕ್ಕೆ ಕೊಡಬೇಕು ಅಂತ ಹೇಳಿದ್ರೆ ನಮಗೆ ಮಾಧ್ಯಮದವರು ಇಂಪಾರ್ಟೆಂಟು. ನಾವು ಮಾಧ್ಯಮದ ಮೂಲಕ ಹೋದ್ರೆ ಆಗ್ಬೋದು. ನಾವು ಸುಮ್ಮನೆ ಹೋಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟರೆ.
ತಾಲೂಕು ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ಸದಸ್ಯರು ಹಾಗೂ ರೈತ ಸಂಘ, ಇತರೆ ಸಂಘಟನೆಗಳು ಒಗ್ಗೂಡಿಸಿ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಒತ್ತಾಯಿಸುತ್ತಿದ್ದೇವೆ. ಮೊದಲನೇದಾಗಿ, ಸಾಗುವಳಿ ಸಕ್ರೀಕರಣ ಸಮಿತಿ ಸಭೆಯನ್ನು ಪ್ರತಿ ತಿಂಗಳು ಎರಡು ನಡೆಸಿ ನಮೂನೆ 53ರ ಅರ್ಜಿಗಳನ್ನು ಇತ್ಯರ್ಥಪಡಿಸಬೇಕಾಗಿ ಒತ್ತಾಯಿಸುತ್ತಿದ್ದೇವೆ. ಎರಡನೆಯದು, ಸಾಗುವಳಿ ಸಕ್ರೀಕರಣ ಸಮಿತಿ ಸಭೆ ನಡವಳಿಕೆ ಪ್ರತಿಗಳನ್ನು ತಾಲೂಕು ಕಚೇರಿ ಸೂಚನಾ ಫಲಕದಲ್ಲಿ ಪ್ರಕಟಿಸಬೇಕು. ಮೂರನೇದು, ಸುಮಾರು 30-40 ವರ್ಷಗಳಿಂದ ಸಾಗುವಳಿ ಚೀಟಿ ವಿತರಿಸಿರುವ ರೈತರ ಜಮೀನುಗಳನ್ನು ಅಳತೆ ಮಾಡಿ ದುರಸ್ತಿ ಮಾಡದೇ ಇರುವುದರಿಂದ ಭೂಮಿಯನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ತೊಂದರೆಯಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ದರಸ್ತು ವರ್ಷಗಳಿಂದ ಅನಧಿಕೃತವಾಗಿ ಮತ್ತು ಅಧಿಕೃತವಾಗಿ ಸಾಗುವಳಿ ಮಾಡುತ್ತಿರುವ ರೈತರನ್ನು ಅರಣ್ಯ ಭೂಮಿಯನ್ನು ಒಕ್ಕಲೆಬ್ಬಿಸಿರುವುದು ನಿಲ್ಲಿಸಬೇಕು. ನೆಕ್ಸ್ಟ್ ಐದನೇ ಮಾಡಿ ಸಾಗುವಳಿ ಮಾಡುತ್ತಿರುವ ಭೂಮಿಯನ್ನು ಕೈ ಬಿಡಲು ಒತ್ತಾಯಿಸುತ್ತಿದ್ದೇವೆ. ಆರನೇದು, ರೈತರು ಈಗಾಗಲೇ ಸಾಗುವಳಿ ಚೀಟಿ ನೀಡಿ ಕೈ ಬರಹದ ಪಹಣಿಯನ್ನು ಹೆಸರು ದಾಖಲು ಮಾಡಿದ್ದು, ಈಗ ಗಣೀಕರಣ ಡಿಜಿಟಲ್ ಮಾಡುವುದಾಗಿ ಇಂತಹ ಇದನ್ನು ಸರಿಪಡಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದನ್ನು ಮತ್ತೆ ವಾಪಸ್ ಪಡೆಯಲು ಸಚಿವ ಸಂಪುಟದಲ್ಲಿ ತೀರ್ಮಾನಿಸಲಾಗಿದೆ ಎಂದು ತಿಳಿಸಿರುತ್ತದೆ. ಇದನ್ನು ಕೂಡಲೇ ಅನುಷ್ಠಾನಪಡಿಸಬೇಕೆಂದು ತಮ್ಮ ಪತ್ರಿಕಾಗೋಷ್ಠಿ ಮೂಲಕ ನಾವು ಆಗ್ರಹಿಸುತ್ತಿದ್ದೇವೆ. ನಾವು ತಿಳಿಯಪಡಿಸುವುದೇನೆಂದರೆ, ನಾವುಗಳು ಸುಮಾರು 30-40 ವರ್ಷಗಳಿಂದ ತಮ್ಮ ಜೀವನಕ್ಕಾಗಿ ಸರ್ಕಾರಿ ಭೂಮಿಯನ್ನು ಅನಧಿಕೃತವಾಗಿ ಸಾಗುವಳಿ ಮಾಡಿಕೊಂಡು ಬಂದಿರುತ್ತೇವೆ. ಭೂ ಹಕ್ಕು ಮಂಜೂರಾತಿ ಪಡೆಯುವುದಕ್ಕಾಗಿ ಸಕ್ರೀಕರಣ ನಮೂನೆ 50 50ರಲ್ಲಿ ಸಲ್ಲಿಸಿರುತ್ತೇವೆ. ನಾವು ಹಲವು ಬಾರಿ ತಹಸೀಲ್ದಾರ್ ಕಚೇರಿ ಬಳಿ ಮತ್ತು ಶಾಸಕರ ಬಳಿ ಹೋಗಿ ನಮ್ಮ ಅರ್ಜಿಗಳ ಸ್ಥಿತಿಗತಿ ಬಗ್ಗೆ ಕೇಳಿದಾಗ ನಮೂನೆ 53 ಸಲ್ಲಿಸಿರುವ ಅರ್ಜಿಗಳಿಗೆ.